ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಈ ವರ್ಷ ನಡೆಯುವಂಥ ನವೋದಯ ಪರೀಕ್ಷೆಗೆ ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಸಾಕಷ್ಟು ನೀವು ಏನು ಮಾಡ್ತಿರ್ತೀರಪ್ಪ ಅಂದ್ರೆ ಹುಡುಕ್ತಿರ್ತಿರ್ತೀರಿ. ಅದ್ರ ಸಲುವಾಗಿ ಸಾಕಷ್ಟು ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ನಾನು ಆಲ್ರೆಡಿ ಹಿಂದಿನ ವರ್ಷದ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ದೀನಿ. ಅವೆಲ್ಲ ನಿಮ್ಮ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ತವೆ. ನೀವು ಚಾನಲ್ನ ಏನು ಮಾಡ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಮಾಡುವಂಥ ಎಲ್ಲ ಕ್ಲಾಸಸ್ಗಳು ಕೂಡ ಸಿಗ್ತವೆ. ಆಲ್ರೆಡಿ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ಗಳನ್ನ ಸಾಕಷ್ಟು ಹೇಳಿದ್ನಿ. ಇಲ್ಲಿ ಮ್ಯಾಥ್ಸ್ ಕ್ವಶನ್ಸ್ಗಳು ಇನ್ಮೇಲೆ ಎಕ್ಸಾಮ್ ಮುಗಿತಾನೂ ಏನು ಮಾಡ್ತೀನಪ್ಪ ಅಂದ್ರೆ ಕಂಟಿನ್ಯೂ ಆಗಿ ಕ್ಲಾಸಸ್ಗಳು ಅಪ್ಲೋಡ್ ಆಗ್ತಿರ್ತವೆ, ನೋಡ್ಕೋತ ಬರ್ರಿ. ಏನು ಮಾಡ್ರಪ್ಪ ಅಂದ್ರೆ ಇಲ್ಲಿ ಒಂಥರ ಸರ್ ಇದು ಒಂದು ಸಿಂಪಲ್ ಕ್ವಶನ್ಸ್ ಅದಲ್ಲ, ಈ ಥರ ಸಿಂಪಲ್ ಕ್ವಶನ್ಸ್ ಅಂತಾನೆ ಆರಂಭ ಮಾಡ್ತಾನೆ. ಯಾಕಪ್ಪ ಅಂದ್ರೆ ಇದು ಆಲ್ರೆಡಿ ಎರಡು ಸಾವಿರದ ಇಪ್ಪತ್ತ್ಮೂರು ಒಳಗಡೆ ಈ ಕ್ವಶನ್ಸ್ನ ಕೇಳಿದ್ದಾರೆ. ಯಾಕಂದ್ರೆ ಕ್ವಶನ್ ಪೇಪರ್ನ ಚೆಕ್ ಮಾಡ್ರಿ, ಈ ಥರ ಸಿಂಪಲ್ ಪ್ರಶ್ನೆಗಳನ್ನು ಕೂಡ ನಿಮ್ಗೆ ಕೇಳ್ತಾರೆ ಅನ್ನೋದು ಗೊತ್ತಿರಲಿ ಅಂತ ನೋಡ್ರಿ. Six point six, six point zero six, six point zero zero six ಮತ್ತು ಅರವತ್ತಾರು ಪಾಯಿಂಟ್ ಸಿಕ್ಸ್ ಜೀರೋ ಜೀರೋ ಸಿಕ್ಸ್ನ ಒಟ್ಟು ಮೊತ್ತ ಎಷ್ಟು ಅಂತ ಕ್ವಶನ್ಸ್ನ ಕೇಳ. ಇಲ್ಲಿ ಒಟ್ಟು ಮೊತ್ತ, ಒಟ್ಟು ಮೊತ್ತ ಅಂದ್ರೆ ಏನು ಕೂಡಿಸ್ಬೇಕು. ಇದ್ರ ಒಳಗಡೆ ಲಾರ್ಜೆಸ್ಟ್ ನಂಬರ್ ಯಾವುದು ನಿಮ್ಗೆ ನೋಡ್ರಿ. ನೀವು ಸುಮ್ಮನೆ ಭಾಳ ಟ್ರಿಕ್ಸ್ ನೋಡ್ತೀನಿ ಅದು ನೋಡ್ತೀನಿ ಇರಲಿ, ಅವಕ್ಕೂ ಎಲ್ಲಿ ಹೇಳ್ಬೇಕು ನಾನು ಎಲ್ಲಿ ಹೇಳ್ತೀನಿ. ಇಂಥ ದಶಮಾಂಶ ಬಂದಾಗ ಎಷ್ಟೇ ಹುಡುಗರು ಏನು ಮಾಡಕ್ಕೆ ಹೋಗ್ತಾರೆ, ಲಾಸ್ಟ್ನೇ ಸಂಖ್ಯೆನ ಅಷ್ಟೇ ಕೂರಿಸ್ಕೋತ ಹೋಗ್ತಾರೆ, ಆನ್ಸರ್ ತಪ್ಪಾಗ್ತದೆ. ಅದಕ್ಕೋಸ್ಕರ ದಶಮಾಂಶ ಇದ್ದಾಗ ನೀವು ಒಟ್ಟು ಸಂಖ್ಯೆ ಬರ್ಕೊಂಡ್ರು ತಪ್ಪಿಲ್ಲ. ಯಾಕಪ್ಪ ಅಂದ್ರೆ ನಮ್ಗೆ ಆನ್ಸರ್ ಕರೆಕ್ಟ್ ಆಗ್ಬೇಕಾಗಿರ್ತದೆ. ಅಲ್ಲಿ ಇಲ್ಲಿ ದೊಡ್ಡ ಸಂಖ್ಯೆದ್ರಾಗ ಅರವತ್ತಾರು ದೊಡ್ಡ ಸಂಖ್ಯೆ, ಹೀಗಾಗಿ ಅರವತ್ತಾರು ಪಾಯಿಂಟ್ ಸಿಕ್ಸ್ ಡಬಲ್ ಜೀರೋ ಸಿಕ್ಸ್ನ ಬರ್ಕೋಬೇಕು. ಓಕೆ, ಇದಾದ ನಂತರ ನೆಕ್ಸ್ಟ್ ಸಣ್ಣ ನಂಬರ್ ನೋಡ್ರಿ ಇಲ್ಲಿ. ಆ, ಇದಾದ ನಂತರ ಸಿಕ್ಸ್ ಜೀರೋ ಜೀರೋ ಅದಲ್ವಾ, ಪಾಯಿಂಟ್ ಕೆಳಗಡೆ ಪಾಯಿಂಟ್ ಬರಬೇಕಪ್ಪ ಅಂದ್ರೆ ಸಿಕ್ಸ್ನ ಇಲ್ಲಿ ಬರೀಬೇಕು ಪಾಯಿಂಟ್ ಕೆಳಗಡೆ. ನೆಕ್ಸ್ಟ್ ಜಿ ಜೀರೋ ಜೀರೋ ಸಿಕ್ಸ್ನ ಆ್ಯಡ್ ಮಾಡ್ರಿ. Next six point six point zero six ಇದೆ, ಇಲ್ಲಿ ಬರೀರಿ. ನೆಕ್ಸ್ಟ್ ಸಿಕ್ಸ್ ಪಾಯಿಂಟ್ ಸಿಕ್ಸ್ ಇದೆ, ಸಿಕ್ಸ್ ಪಾಯಿಂಟ್ ಸಿಕ್ಸ್ ಇದೆ. ಇದಾದ ನಂತರ ಕೂಡಿಸ್ರಿ, ಆರಕ್ಕೆ ಆರು, ಈ ಆರಕ್ಕೆ ಆರು, ನೆಕ್ಸ್ಟ್ ಈ ಆರಕ್ಕೆ ಆರು, ತ್ರಿಬಲ್ ಸಿಕ್ಸ್ ಬರ್ಬೇಕು. ನೆಕ್ಸ್ಟ್ ಆರು ಒಂದು ಆರು ಎಷ್ಟಪ್ಪ ಅಂದ್ರೆ ಹನ್ನೆರಡು ಆಗ್ತದೆ. ಪಾಯಿಂಟ್ ಕೆಳಗಡೆನೆ ಪಾಯಿಂಟ್ನ ಆ್ಯಸ್ it is ಇಡ್ರಲ್ಲಿ. ನೆಕ್ಸ್ಟ್ ಆರು ಒಂದು ಆರು, ಆರು ಏಳು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದು ಇಪ್ಪತ್ತ ಐದು ಆಗ್ತದೆ. ನೆಕ್ಸ್ಟ್ ಆರು ಒಂದು ಎರಡು, ಎರಡು ಕೂಡಿಸ್ರಪ್ಪ ಅಂದ್ರೆ ಎಂಟು ಆಗ್ತದೆ. ಹಾಂ, ಆರು ಎರಡು ಎಂಟು, ಎಂಬತ್ತೈದು ಪಾಯಿಂಟ್ ಟೂ ತ್ರಿಬಲ್ ಸಿಕ್ಸ್ ಎಲ್ಲಿದೆ ಅದು ಆಪ್ಷನ್ಸ್ ರೈಟ್ ಆನ್ಸರ್ ಆಗ್ತದೆ. ಆಪ್ಷನ್ಸ್ ಇರುವುದು ಆಪ್ಷನ್ಸ್ ಬಿದಾಗೈತಿ. ಇದು ಏನಾಗ್ತದಪ್ಪ ಅಂದ್ರೆ ನಮಗ ಸರಿಯಾದ ಉತ್ತರ ಆಗ್ತದ. ನೀವು ಸ್ವಲ್ಪ ಸಮಯ ತಗೊಂಡ್ರು ಚಿಂತಿಲ್ಲ. ನೀವೇನ್ ಮಾಡಕಪ್ಪ ಅಂದ್ರೆ ಈ ಥರ ಪಾಯಿಂಟ್ಗಳಿದ್ದಾಗ ಪಾಯಿಂಟ್ ಕೆಳಗಡೆ ಪಾಯಿಂಟ್ ಬರಂಗ ಸಂಖ್ಯೆಗಳನ್ನು ಬರ್ಕೋಬೇಕು. ಬರ್ಕೊಂಡು ಕ್ವಶನ್ ಆನ್ಸರ್ ಮಾಡಿದಾಗ ನಮ್ಗೆ ಆನ್ಸರು ಸುಲಭವಾಗಿ ಸಿಗ್ತದ. ಇದು ಫಸ್ಟ್ ಪ್ರಶ್ನೆ. ಇಂಥ ಸುಲಭ ಕ್ವಶನ್ಸ್ ಕೂಡ ಕೇಳ್ತಾರೆ. ಇನ್ನು ಇದನ್ನು ಬಿಟ್ರೆ ಈ ಥರ ಪರ್ಸೆಂಟೇಜ್ ರಿಲೇಟೆಡ್ ಆಲ್ರೆಡಿ ನಾನು ಚಾಪ್ಟರ್ ಹೇಳಿದ್ದೀನಿ ಪರ್ಸೆಂಟೇಜ್ ರಿಲೇಟೆಡು. ಇಲ್ಲಿ ಟ್ರಿಕ್ಸ್ ಹೇಳ್ತೀನಿ ನೋಡ್ರಿ. ಇಂಥ ಕ್ವಶನ್ಸ್ ಗಮನ ಸರ್, ಕ್ವಶನ್ಸ್ ನೋಡಿದಾಗ ದೊಡ್ಡ ಅನಿಸ್ತೈತಿ, ಬಟ್ ಆನ್ಸರ್ ನೋಡ್ರಿ ಎಷ್ಟು ಸಿಂಪಲ್ ಆಗಿನೇ ಇದನ್ನು ಮಾಡ್ಕೋಬೇಕು ಹೇಳ್ತೀನಿ.
ಒಂದು ಸೈಕಲ್ನ ಬೆಲೆಯಲ್ಲಿ ಇಪ್ಪತ್ತು ಪರ್ಸೆಂಟೇಜ್ ಇಳಿಕೆ ಆದ ಇಳಿಕೆ ಆದ್ದರಿಂದ ಅದರ ಬೇಡಿಕೆಯಲ್ಲಿ ಇಪ್ಪತ್ತು ಪರ್ಸೆಂಟೇಜ್ ಏರಿಕೆ ಆಯಿತು. ಇದರಿಂದ ಅಂಗಡಿಯ ಮಾರಾಟದ ಬೆಲೆ ಬೀರುವ ಪರಿಣಾಮ ಏನು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಈಗ ಎರಡೂ ಕಡೆ ಸೈಡ್ ಕರೆಕ್ಟ್ ಅಬ್ಸರ್ವ್ ಮಾಡ್ರಿ. ಇಪ್ಪತ್ತು ಪರ್ಸೆಂಟೇಜ್ ಬೆಳೆ ಇಳಿಕೆ ಆದ್ದರಿಂದ ಮತ್ತು ಬೇಡಿಕೆಯಲ್ಲಿ ಹೊಳ್ಳಿ ಇಪ್ಪತ್ತು ಪರ್ಸೆಂಟೇಜ್ ಏರಿಕೆ ಆಯಿತು. ಒಂದ್ಸತ ಫಸ್ಟಿಗೆ ಇಳಿತು, ನೆಕ್ಸ್ಟ್ ಏನಾಯ್ತಪ್ಪ ಅಂದ್ರೆ ಏರಿಕೆ ಆಯಿತು. ಅದೇ ಪರ್ಸೆಂಟೇಜ್ ನೋಡ್ರಿ, ಇಪ್ಪತ್ತು ಪರ್ಸೆಂಟೇಜ್ ಇಳ್ದದ, ಇಪ್ಪತ್ತು ಪರ್ಸೆಂಟೇಜ್ ಹೊಳ್ಳಿ ಏರ್ಯದಪ್ಪ ಅಂದ್ರೆ ಇಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ಭಾಳ ಸುಲಭವಾಗಿ ಇಲ್ಲಿ ಇಪ್ಪತ್ತು ಪರ್ಸೆಂಟೇಜ್ ಎರಡು ಕಡೆ ವ್ಯಾಲ್ಯೂ ಸೇಮ್ ಕೊಟ್ಟನ, ನೀವು ಇಪ್ಪತ್ತನ್ನ ಇಲ್ಲಿ ಬರ್ಕೋಬೇಕು. ಸುಮ್ಮನೆ ಬರ್ಕೊಂಡು ಏನು ಮಾಡ್ಬೇಕಪ್ಪ ಅಂದ್ರೆ ಇದರಲ್ಲಿ ಒಂದು ಸೊನ್ನೆಯನ್ನು ತೆಗೀರಿ. ಇಪ್ಪತ್ತು ಪರ್ಸೆಂಟೇಜ್ ಅದು ಇದ್ರಾಗ ಆ ಸೊನ್ನೆನ ಕೊನೆಗಿರುವಂಥ ಸೊನ್ನೆಯನ್ನು ತೆಗೀರಿ. ಇಲ್ಲಿ ಎಷ್ಟು ಉಳಿತರಿ? ಎರಡು ಉಳಿತಾ. ಎರಡರ ವರ್ಗ ಎಷ್ಟು? ಎರಡರ ವರ್ಗ ಎಷ್ಟು? ನಾಲ್ಕು. ನಾಲ್ಕು ಪರ್ಸೆಂಟೇಜ್ ಯಾವಾಗಲೂ ಇಳಿಕೆ ಆಗ್ತದೆ. ಹೀಗಾಗಿ ಆನ್ಸರ್ ನೀವು ಕಣ್ಣು ಮುಚ್ಚಿ ಹಾಕಿ ಬರ್ರಿ, ಆನ್ಸರ್ ನಿಮ್ಗೆ ಹಂಡ್ರೆಡ್ ಪರ್ಸೆಂಟೇಜ್ ಇದಕ್ಕೆ ರೈಟ್ ಆನ್ಸರ್ ಆಗಿರ್ತದೆ. ನಾಲ್ಕು ಪರ್ಸೆಂಟೇಜ್ ಏನಪ್ಪ ಅಂದ್ರೆ ಇಳಿಕೆ, ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಸರ್ ಹೆಂಗೆ ಹೇಳಿದ್ರಿ ಇದು ಫೋರ್ ಪರ್ಸೆಂಟೇಜ್ ಇಳಿಕೆ ಯಾಕಾಗ್ತದ? ಇದಕ್ಕೆ ಎಕ್ಸ್ಪ್ಲನೇಷನ್ ಮಾಡಿ ನಾನು ಏನು ಮಾಡಿದ್ರಪ್ಪ ಅಂದ್ರೆ ಈ ಪರ್ಸೆಂಟೇಜ್ ಅಂದ್ರೆ ಶೇಕಡಾ ಕ್ರಮದ ಕ್ಲಾಸಸ್ಗಳನ್ನು ಮಾಡಿದ್ರಿ. ಬೇಕಾದ್ರೆ ಅಲ್ಲಿ ಕ್ಲಾಸಸ್ ಪ್ಲೇಲಿಸ್ಟ್ ಒಳಗಡೆ ಹುಡುಕ್ರಿ, ಸಿಗ್ತಾವು ಕ್ಲಾಸು. ಶೇಕಡಾ ಕ್ರಮದ ಮೇಲೆ ಹೋಗಿ ಕೊಟ್ಟು ನೋಡ್ಕೊಡ್ರಿ. ಸರ್ ಒಂದು ವೇಳೆ ಇಲ್ಲಿ ಇಪ್ಪತ್ತು ಪರ್ಸೆಂಟೇಜ್ ಐತೆ ಏನೋ ಮಾಡಿದ್ರಿ. ಸರ್ ಮೂವತ್ತು ಪರ್ಸೆಂಟೇಜ್ ಇತ್ತಂದ್ರೆ ಸೇಮ್ ಅಗೇನ್ ಏನಪ್ಪ ಅಂದ್ರೆ ಮೂವತ್ತು ಪರ್ಸೆಂಟೇಜ್ ಇತ್ತಾ, ಮೂವತ್ತು ಪರ್ಸೆಂಟೇಜ್ ಬರ್ಕೋಬೇಕು, ಒಂದು ಸೊನ್ನೆ ತೆಗಿಬೇಕು, ಇಲ್ಲಿ ಮೂರು ಉಳಿತದ, ಮೂರುವರೆಗೆ ಎಷ್ಟಪ್ಪ ಅಂದ್ರೆ ಒಂಬತ್ತು, ಒಂಬತ್ತು ಪರ್ಸೆಂಟೇಜ್ ಇಳಿಕೆ ಅಂತ ಹಾಕ್ಬರ್ಬೇಕು. ನಲ್ವತ್ತು ಪರ್ಸೆಂಟೇಜ್ ಅಂದ್ರೆ ನಲ್ವತ್ತು ಪರ್ಸೆಂಟೇಜ್ ಅಂದ್ರೆ ಕೂಡ ಒಂದು ಜೀರೋ ತೆಗಿಬೇಕು, ನಾಲ್ಕು, ನಾಲ್ಕರ ವರ್ಗ ಹದಿನಾರು, ಹದಿನಾರು ಪರ್ಸೆಂಟೇಜ್ ಏನಾಗ್ತದಪ್ಪ ಅಂದ್ರೆ ಇಳಿಕೆ. ಇಷ್ಟೇ ಹಾಕ್ಬೇಕು. ಎರಡೂ ಕಡೆ ಬೆಲೆಗಳು ಸೇಮ್ ಕೊಟ್ಟಾಗ ಇದು ವರ್ಕೌಟ್ ಆಗ್ತದೆ. ಈ ಥರ ಇದೊಂದು ಟ್ರಿಕ್ಸ್ ನೆನ್ಪಿಟ್ಕೊಳ್ರಿ. ಇದು ಕೂಡ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದಂಥ ಪ್ರಶ್ನೆನೇ, ಹೌದಾ? ಬೇಕಾದ್ರೆ ಶೇಕಡಾ ಕ್ರಮ ಚಾಪ್ಟರ್ ನೋಡ್ರಿ, ಇನ್ನೂ ಸಾಕಷ್ಟು ಮಾಹಿತಿಗಳು ಗೊತ್ತಾಗ್ತವೆ. ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ನೋಡ್ರಿ, ಸಿಂಪ್ಲಿಫಿಕೇಶನ್ಸ್ ಅಂತೂ ಫಿಕ್ಸ್ ಒಂದು ಕ್ವಶನ್ಸ್ ಬರಲೇಬೇಕು, ಬರ್ತದ. ಇದನ್ನ ಆನ್ಸರ್ ಯಾವ ಥರ ನಾವು ಮಾಡ್ಬೇಕು ಇಲ್ಲಿ ನೋಡ್ರಿ. ಸಿಂಪ್ಲಿಫಿಕೇಶನ್ಸ್ ಒಳಗಡೆ ಫಸ್ಟ್ಗೆ ಏನಿದೆಪ್ಪ ಅಂದ್ರೆ ಬ್ರಾಕೆಟ್ಗಳನ್ನು ಬಿಡಿಸ್ಕೊತ ಹೋಗ್ಬೇಕು. ಆಲ್ಮೋಸ್ಟ್ ಇಲ್ಲಿ ಇಪ್ಪತ್ತು ಡಿವೈಡೆಡ್ ಬೈ ಐದು ಐತಿ, ಡಿವೈಡೆಡ್ ಬೈ ಟು ಐತಿ, ಪ್ಲಸ್ ಹದಿನಾರು ಡಿವೈಡೆಡ್ ಬೈ ಎಂಟು ಐತಿ, ಇಂಟು ಟು ಐತಿ, ಪ್ಲಸ್ ಮತ್ತು ಏನದಪ್ಪ ಅಂದ್ರೆ ಎಲ್ಲ ಬ್ರಾಕೆಟ್ಗಳನ್ನು ಮೊದಲ ಒಂದ್ಸತ ಸಿಂಪ್ಲಿಫೈ ಮಾಡ್ಕೊತ ಬಂದ್ಬಿಡ್ತೀನಿ. ಇಲ್ಲಿ ನೋಡ್ರಿ, ಇಲ್ಲೇ ಬಿಡಿಸ್ಕೊತ ಹೋಗ್ತೀನಿ. ಈ ಬ್ರಾಕೆಟ್ನ ಬಿಡಿಸ್ತೀನಿ. ನಾಲ್ಕು ಐದಲೇ ಇಪ್ಪತ್ತಂತ ಕೇಳ್ತೀರಾ, ಅಥವಾ ಐದನ್ನ ಇಪ್ಪತ್ತಲ್ಲೇ ಇಪ್ಪತ್ತಕ್ಕೆ ಭಾಗಾಕಾರ ಮಾಡಿದಾಗ ಆನ್ಸರ್ ಎಷ್ಟು ಬರ್ತೈತಿ? ನಾಲ್ಕು ಬರ್ತೈತೆ. ನಾಲ್ಕು ಇದನ್ನ ನಾಲ್ಕು ಬರೀತೀನಿ. ನೆಕ್ಸ್ಟ್ ಡಿವೈಡೆಡ್ ಬೈ ಐತಿ ಅಂದ್ರೆ ಬ್ರಾಕೆಟ್ ಹೋಯ್ತದು, ಬ್ರಾಕೆಟ್ನ ಬಿಡಿಸ್ಕೊಂಡೆ ನಾ, ಬ್ರಾಕೆಟ್ ಕ್ಯಾನ್ಸಲ್ ಆಯ್ತಪ್ಪ, ಬ್ರಾಕೆಟ್ ಹೋಯ್ತು. ಇಲ್ಲಿ ಆನ್ಸರ್ ಎಷ್ಟು ಬಂತು? ನಾಲ್ಕು ಬಂತು. Divided by next divided by next number ಏನೈತಿ? ಟೂ ಐತಿ, ಟೂ ಬರ್ಕೋರಿ. ಪ್ಲಸ್ ಈ ಬ್ರಾಕೆಟ್ನ ಬಿಡಿಸ್ಕೊತೀನಿ ನೋಡ್ರಿ. ಈಗ ಎಂಟು ಒಂದೇ ಎಂಟು, ಎಂಟು ಎರಡಲೆ ಹದಿನಾರು ಅಂತ ಕರಿತೀರಿ, ಎರಡು ಉಳಿತು. ಇಂಟು ಏನೈತಿ? ಇಂಟು ಐತಿ. ನೆಕ್ಸ್ಟ್ ನಂಬರ್ ಏನಿದೆ? ನೆಕ್ಸ್ಟ್ ಟೂ ಐತಿ, ಟೂ ಪ್ಲಸ್ ಐತಿ, ಪ್ಲಸ್ ಬರ್ಕೋರಿ. ನೆಕ್ಸ್ಟ್ ಈ ಬ್ರಾಕೆಟ್ನ ಬಿಡಿಸ್ಕೊತೀನಿ ನೋಡ್ರಿ. ಐದು ಒಂದೇ ಐದು, ಐದು ಎರಡಲೆ ಹತ್ತು ಅಂತ ಕರಿತೀರಿ. ಡಿವೈಡೆಡ್ ಬೈ ಮಾಡಿದಾಗ ಎಷ್ಟು ಬರ್ತೈತಿಲ್ಲ ಆನ್ಸರ್? ಎರಡು ಬರ್ತದೆ, ಎರಡು. ನೆಕ್ಸ್ಟ್ ಇಂಟು ಏನಿದೆ? ಇಂಟು ಮೂರು ಪ್ಲಸ್ ಒಂದು ಎರಡು, ಮೂರು ಒಂದು ಎರಡು ಕೂಡಿಸಿ ಎಷ್ಟಪ್ಪ ಅಂದ್ರೆ ಐದು ಬರ್ತದೆ.
ಮೂರು ಎರಡು ಕೂಡಿಸ್ರಿ ಐದು ಬರ್ತದೆ. ಇನ್ನು ನೆಕ್ಸ್ಟ್ ಸ್ಟೆಪ್ ಇದನ್ನ ಇದು ಫಸ್ಟ್ ಡಿವೈಡೆಡ್ ಬೈ ಐತಿ, ಇಲ್ಲಿ ಇಂಟು ಐತಿ, ಇವನ್ನ ಗ್ರೂಪ್ ಮಾಡ್ಕೋತೀನಿ. ಮತ್ತೆ ಎರಡು ಒಂದೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ಬರ್ತದೆ ಆನ್ಸರ್. ಪ್ಲಸ್ ಇದು ಇಂಟು ಅದಂದ್ರೆ ಗುಣಿಸ್ರಿ, ಎರಡು ಎರಡಲೇ ಎಷ್ಟಪ್ಪ ಅಂದ್ರೆ ನಾಲ್ಕು, ಪ್ಲಸ್ ಇಲ್ಲಿ ಇಂಟು ಅದ ಎರಡು ಐದಲೇ ಎಷ್ಟಪ್ಪ ಅಂದ್ರೆ ಹತ್ತು. ಓಕೆ, ಇನ್ನು ಎಲ್ಲ ಕಡೆ ಏನಿದಪ್ಪ ಅಂದ್ರೆ ಈಗ ಪ್ಲಸ್ ಬಂದು ಪ್ಲಸ್ ಬಂದು ಕೂಡಿಸ್ರಿ, ಹತ್ತು ಒಂದು ನಾಲ್ಕು ಹದಿನಾಲ್ಕು, ಹದಿನಾಲ್ಕು ಒಂದು ಎರಡು ಹದಿನಾರು. ಹಾಗಾದ್ರೆ ಸರಿಯಾದ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಈ ಅಷ್ಟೆಲ್ಲ ದೊಡ್ಡ ಸಿಂಪ್ಲಿಫಿಕೇಶನ್ಸ್ ಐತಿ ನೋಡ್ರಿ. ಬರೀ ನಾವು ಸಿಂಪಲ್ ಆಗಿ ಒಂದು ಎರಡು ಲೈನ್ದಾಗ ಆನ್ಸರ್ಸ್ನ ಕಂಡು ಹಿಡ್ಕೊಂಡ್ಬಿಟ್ಟಿವಿ. ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ ಹದಿನಾರು ಇದಕ್ಕೆ ಸರಿ ಉತ್ತರ ಆಗ್ತದೆ. ಸಿಂಪ್ಲಿಫಿಕೇಶನ್ಸ್ನ ಚಾಪ್ಟರ್ ಹೇಳಿದ್ದೀನಿ, ಅಲ್ಲಿ ಸಾಕಷ್ಟು ಸಿಂಪ್ಲಿಫಿಕೇಶನ್ಸ್ ಲೆಕ್ಕನೂ ಬಿಡಿಸಿದ್ದೀನಿ. ಕ್ವಶನ್ ಪೇಪರ್ದಲ್ಲಿ ಕೂಡ ಸಾಕಷ್ಟು ಸಿಂಪ್ಲಿಫಿಕೇಶನ್ಸ್ ಲೆಕ್ಕಗಳು ನಾವು ನೋಡಿದ್ದೀವಿ. ಇಲ್ಲಿ ಕೂಡ ಮತ್ತೆ ಬರ್ತಾವೆ. ಇವನ್ನ ಏನು ಮಾಡ್ರಪ್ಪ ಅಂದ್ರೆ ಒಂದು ಕಡೆ ನೀವು ಪ್ರಾಕ್ಟೀಸ್ನ ಮಾಡ್ರಿ ಬಾಡ್ಮಾಸ್ ರೂಲ್. ಇನ್ನು ಇದನ್ನ ಬಿಟ್ರೆ ಮತ್ತೆ ನೋಡ್ರಿ ಇಲ್ಲಿ ಅಪವರ್ತನ ರಿಲೇಟೆಡ್ ಕ್ವಶನ್ಸ್ಗಳು ಬರ್ತಾವೆ. ಅಪವರ್ತನಗಳಂದ್ರೆ ಏನು ಅಥವಾ ಹನ್ನೆರಡರ ಅಪವರ್ತನಗಳು, ಒಂದು ಯಾವುದೇ ಒಂದು ಸಂಖ್ಯೆ ಕೊಡ್ತಾನ ಅದರ ಅಪವರ್ತನಗಳನ್ನ ಬರೀರಿ. ಅಥವಾ ಈ ಥರ ಅವಿಭಾಜ್ಯ ಅಪವರ್ತನ, ಅವಿಭಾಜ್ಯ ಸಂಖ್ಯೆಗಳಂದ್ರೆ ಹೆಸರೇ ಸೂಚಿಸ್ತದ, ಯಾವುದೇ ಮಗ್ಗಿ ಒಳಗಡೆ ಅದು ಭಾಗ ಆಗ್ಬಾರ್ದು. ಆ ಭಾಗ ಆಗ್ಲಿಕ್ಕಪ್ಪ ಅಂದ್ರೆ ಅವಕ್ಕನ್ನ ಅವಿಭಾಜ್ಯ ಸಂಖ್ಯೆಗಳನ್ನು ಕರಿತೀವಿ. ಭಾಜ್ಯ ಸಂಖ್ಯೆಗಳಂದ್ರೆ ಹೆಸರೇ ಸೂಚಿಸಿದಂತೆ ಯಾವುದೇ ಎಲ್ಲ ಮಗ್ಗಿ ಒಳಗಡೆ ಅಥವಾ ಒಂದು ಅಥವಾ ಯಾವುದೇ ಎರಡು ಮಗ್ಗಿ ಒಳಗಡೆ ಆದರೂ ಆ ಸಂಖ್ಯೆ ಭಾಗ ಆಗ್ಬೇಕು, ಅದನ್ನು ಭಾಜ್ಯ ಸಂಖ್ಯೆ ಅಂತ ಕರಿತೀವಿ. ನಮ್ಮ ಆಡು ಭಾಷೆದಾಗ ನಾವು ನೆನ್ಪಿಟ್ಕೋಬೇಕು. ಅವಿಭಾಜ್ಯ ಸಂಖ್ಯೆಗಳಂದ್ರೇನು ಯಾವುದೇ ಮಗ್ಗಿ ಒಳಗಡೆ ಅವು ಭಾಗ ಆಗದೇ ಇರುವಂಥ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳಂತ ಕರಿತೀವಿ. ಮತ್ತು ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನ ಅಂತ ಕೊಟ್ಟಿದ್ದಾರೆ ಅಂದ್ರೆ ಆಪ್ಷನ್ಸ್ ಒಳಗಡೆ ನೀವು ಏನು ಮಾಡಬೇಕು, ಎಲ್ಲಿ ಭಾಜ್ಯ ಸಂಖ್ಯೆಗಳು ಇರ್ತಾವಲ್ಲ ಅವಕ್ಕೂ ಮೊದಲು ಹೊಡೆದು ಹಾಕ್ಬಿಡ್ಬೇಕಾಗ್ತದೆ. ಈಗ ನೋಡ್ರಿ ಇಲ್ಲಿ ಎರಡು ಅವಿಭಾಜ್ಯ ಸಂಖ್ಯೆ, ಎರಡು ಅವಿಭಾಜ್ಯ ಸಂಖ್ಯೆ, ಏಳು ಓಕೆ ಹದಿನೈದು, ಹದಿನೈದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಹದಿನೈದು ಭಾಜ್ಯ ಸಂಖ್ಯೆ, ಹದಿನೈದು ಮೂರು ಮಧ್ಯೆ ಹೋಗ್ತದ, ಐದರ ಮಧ್ಯೆ ಹೋಗ್ತದ. ಹಾಗಾದ್ರೆ ಆಪ್ಷನ್ ಸಿ ಆಗಕ್ಕೆ ಸಾಧ್ಯನೇ ಇಲ್ಲ, ತೆಗೆದು ಹೋಗ್ರಿ. ಇನ್ನು ಎರಡನೇ ಆಪ್ಷನ್ಸ್ನ ಚೆಕ್ ಮಾಡ್ರಿ. ನೀವು ಎರಡು ಸಾವಿರದ ಏಳ್ನೂರು ಅವಿಭಾಜ್ಯ ಅಪವರ್ತನ ಹೆಂಗೆ ಕಂಡುಹಿಡಿಯೋದು ಬಿಟ್ಬಿಡ್ರಿ ಅದನ್ನ. ಆದ್ರೆ ಮೊದಲು ಅವಿಭಾಜ್ಯ ಅಂತಂತಂದಾಗ ಅವಿಭಾಜ್ಯ ಸಂಖ್ಯೆಗಳು ಅದಾವೆಲ್ಲೋ ಮೊದಲು ನೋಡ್ಕೋಬೇಕು, ಭಾಜ್ಯ ಸಂಖ್ಯೆಗಳಿದ್ದು ತೆಗೆದೋಗಿದ್ದು. ಈಗ ಇಲ್ಲಿ ಎರಡು ಐತಿ, ಇಲ್ಲಿ ಎರಡು ಐತಿ, ಇಲ್ಲಿ ಮೂರು ಐತಿ, ಇಲ್ಲಿ ಐದು ಐತಿ, ಇಲ್ಲಿ ಮೂವತ್ತೈದು ಬಂತು, ಏಳರ ಮಧ್ಯೆ ಮೂವತ್ತೈದು ಐತಿ, ಐದರ ಮಧ್ಯೆ ಐತಿ. ಹೀಗಾಗಿ ಇದು ಕೂಡ ಭಾಜ್ಯ ಸಂಖ್ಯೆ. ಆಪ್ಷನ್ಸ್ ಎರಡು ಟು ಕ್ಯಾನ್ಸಲ್ ಆಗುತ್ತೆ. ಇನ್ನು ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲವೂ ಅವಿಭಾಜ್ಯ ಸಂಖ್ಯೆಗಳು ಅನ್ಸವ. ಇಲ್ಲಿ ನಾಲ್ಕು ಬಂದ, ನಾಲ್ಕು ಭಾಜ್ಯ ಸಂಖ್ಯೆ ಇದು, ಹೌದಾ? ಎರಡರ ಮಧ್ಯೆ ಹೋಗ್ತೈತಿ. ಹೀಗಾಗಿ ಆಪ್ಷನ್ ಡಿ ಕ್ಯಾನ್ಸಲ್ ಆಯ್ತು. ಆಟೋಮೆಟಿಕ್ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಸರ್ ಇದು ಕರೆಕ್ಟ್ ಅದನ್ರಿ. ಇದನ್ನೆಲ್ಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಹೊಳ್ಳಿ ಏನು ಬರ್ಬೇಕು, ಎರಡು ಸಾವಿರದ ಒಂದು ನೂರು ಬರ್ಬೇಕು. ಎರಡು ಸಾವಿರದ ಒಂದು ನೂರು ಬರ್ತೈತಿ, ಇಲ್ಲಿ ಚೆಕ್ ಮಾಡಿರಿ. ಎರಡು ಎರಡಲೇ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಇಲ್ಲೇ ಅರವತ್ತು, ಅರವತ್ತು ಅರವತ್ತೈದಲೇ ನೀವೇನು ಮಾಡಬೇಕಪ್ಪ ಅಂದ್ರೆ ನಿಮ್ಮ ಮುಂದೆ ಗೊತ್ತಾಗಲಿಲ್ಲಪ್ಪ ಅಂದ್ರೆ ಅರವತ್ತೈದಲೇ ಆರೈದಲೇ ಎಷ್ಟಪ್ಪ ಅಂದ್ರೆ ಮೂವತ್ತು, ಮುಂದೊಂದು ಸೊನ್ನೆ ಮೂರ್ನೂರು ಬರ್ತದೆ. ಮುನ್ನೂರು ಇಂಟು ಏಳು ಮಾಡಿದಾಗ ನೆಕ್ಸ್ಟ್ ನೋಡ್ರಿ, ಮುನ್ನೂರು ಇಂಟು ಏಳು ಮಾಡಿದಾಗ ಮೂರು ಏಳೆ ಇಪ್ಪತ್ತೊಂದು ಅಂತ ಕರಿತೀವಿ ನಾವು. ಮುನ್ನೂರು ಇಂಟು ಏಳು ಅಂದ್ರೆ ಮೂರು ಏಳೆ ಇಪ್ಪತ್ತೊಂದು, ಅವು ಎರಡು ಸೊನ್ನೆ ಇದಾವೆ, ಎರಡು ಸೊನ್ನೆ ಕೊಟ್ಬಿಟ್ರೆ ಎರಡು ಸಾವಿರದ ಒಂದುನೂರು ಬರ್ತದೆ. ಹೀಗಾಗಿ ಇದು ಅದರ ಅವಿಭಾಜ್ಯ ಅಪವರ್ತನ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗಿರ್ತದೆ. ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ ಈ ಪ್ರಶ್ನೆ. ಇನ್ನು ಇದನ್ನು ಬಿಟ್ರೆ ನೆಕ್ಸ್ಟ್ ನಮಗೆ ಏನು ಕ್ವಶನ್ಸ್ನ ಕೇಳ್ತಾನೆ, ಇದು ಸಮಯದ ಮೇಲೆ ಅಂತೂ ಒಂದು ಕ್ವಶನ್ಸ್ನ ಬರ್ತದೆ. ಕಾಮನ್ ಸೆನ್ಸ್ ನಮಗೆ ಟೈಮ್ ತಿಳಿಬೇಕು.
ಅಂದ್ರೆ ಈ ನವೋದಯ ಎಕ್ಸಾಮ್ಸ್ನ ಬರಿತಿರ್ತಿರ್ತಾರಪ್ಪ ಅಂದ್ರೆ ನಿಮ್ಮ ಮೈಂಡ್ಸ್ಗಳು ಲೆವೆಲ್ ಅಪ್ ಹುಡುಗರ್ದು ಏನಿರ್ತದಪ್ಪ ಅಂದ್ರೆ ಸ್ವಲ್ಪ ಹೈನೇ ಇಟ್ಕೊಂಡಿರ್ತದೆ. ಇಲ್ಲಿ ಸಮಯ ನಾನು ಏನು ಮಾಡಬೇಕಪ್ಪ ಅಂದ್ರೆ ತಿಳ್ಕೊ ತಿಳ್ಕೊಬೇಕು. ನನ್ನ ಗಡಿಯಾರದಲ್ಲಿ ಸಮಯ ಬೆಳಗ್ಗೆ ಏಳು ಗಂಟೆ ಐದು ನಿಮಿಷ ತೋರ್ಸಾತೈತೆ. ಅದು ಕೈಯಾಗ ಗಡಿಯಾರ ಕಟ್ಟಿರ್ತೀವಿ, ಹೌದಾ? ಗಡಿಯಾರದಾಗ ಟೈಮ್ ನೋಡಿ ಹೇಳ್ರಿ ಅಂತಂತಂದಾಗ ಎಷ್ಟು ತೋರ್ಸಾತೈತಿ? ಏಳು ಗಂಟೆ ಐದು ನಿಮಿಷ ನನ್ನ ಗಡಿಯಾರದಲ್ಲಿ ತೋರ್ಸಾಕತೈತಿ. ಅದು ಇಪ್ಪತ್ತೈದು ನಿಮಿಷ ವೇಗವಾಗಿದೆ ಅಂತ. ಅಂದ್ರೆ ಈಗ ಯಾರ ಕೇಳ್ತಿರ್ತಾರೆ, ಸರ್ ನನ್ಗೆ ಟೈಮ್ ಎಷ್ಟು ರೀ ಅಂತಂದಾಗ ಏಳು ಐದು ರೀ ಅಂತ ಹೇಳ್ತೇವೆ ನಾವು ಟೈಮ್ ನೋಡಿ. ಅವ್ರು ಹೇಳ್ತಾರೆ, ಏ ಇಲ್ರಿ ನಿಮ್ಮ ಟೈಮ್ ಮುಂದೆ ಅದ ನೋಡ್ರಿ ಅಂತ ಹೇಳ್ತಾರೆ. ಏ ಇಲ್ರಿ ಮುಂದಿಲ್ಲ ಅಂತ ನಾವು ವಾದಿಸ್ತಿರ್ತೇವೆ. ಇಲ್ಲ ಮುಂದೈತೆ ನೋಡಿ ನಿಮ್ಮ ಟೈಮ್. ಹಾಗಾಗಿ ಎಷ್ಟು ನಿಮಿಷ ಮುಂದಾದ್ರಿ? ಇಪ್ಪತ್ತೈದು ನಿಮಿಷ ಟೈಮ ನಿಮ್ಮದು ವೇಗವಾಗಿ ಐತೆ ನೋಡ್ರಿ ಅಂತ ಹೇಳ್ತಾರೆ. ಅಂದ್ರೆ ಇಪ್ಪತ್ತೈದು ನಿಮಿಷ ನನ್ನ ಟೈಮ್ ಮುಂದದ ಅಂದ್ರೆ ಕಾಮನ್ ಸೆನ್ಸ್ ನನಗೆ ಸಮಯನ ಮುಂದಕ್ಕೆ ಹೋಗ್ಬೇಕು ಹಿಂದಕ್ಕೆ ಹೋಗ್ಬೇಕು ಅನ್ನೋದು. ಇಪ್ಪತ್ತೈದು ನಿಮಿಷ ನಾನೇ ಮುಂದೆ ಬಂದೀನಿ ಅಂದ್ರೆ ಸಮಯನ ಹಿಂದಿರ್ತೈತಿ ಅಂದಂಗೆ. ಹಾಂ, ಬೇರೆದವ್ರದ್ದು ಟೈಮ್ದಾಗ ಅಥವಾ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮ್ದಾಗ ಟೈಮ್ ಹಿಂದಿರ್ತೈತಿ, ನಾವು ಹಿಂದಕ್ಕೆ ಹೋಗ್ಬೇಕು. ಇಲ್ಲಿ ಕಾಮನ್ ಸೆನ್ಸ್ನಾಗ ಇಲ್ಲಿ ಏಳು ಐದು ಅಂತ ಕೊಟ್ಟಾನ, ಇಪ್ಪತ್ತೈದು ನಿಮಿಷ ವೇಗವಾಗಿದೆ ಅಂದ್ರೆ ಎಲ್ಲರೂ ಏನು ಮಾಡ್ತಾರೆ, ಏಳಕ್ಕೆ ಏಳು ಐದು ಆಗೈತಾ ಇಪ್ಪತ್ತೈದು ಕೂಡಿಸ್ಬಿಡ್ತಾರೆ, ಏಳು ಮೂವತ್ತು ಸರ್ ಭಾಳ ಸಿಂಪಲ್ ರೀ ಅಂತ ಆನ್ಸರ್ ಎ ಹಾಕಿ ಬಂದ್ಬಿಡ್ತಾರೆ. ಎ ಇದಕ್ಕೆ ತಪ್ಪಾಗ್ತದೆ. ಇಪ್ಪತ್ತೈದು ನಿಮಿಷ ಅದು ವೇಗವಾಗ್ಯದಂದ್ರೆ ಟೈಮ್ ನನ್ನ ಟೈಮ್ ಮುಂದಕ್ಕೆ ಹೋಗ್ಯದ, ಇನ್ನ ಒರಿಜಿನಲ್ ಟೈಮ್ ಹಿಂದದ. ಹಾಗಾದ್ರೆ ಇಪ್ಪತ್ತೈದು ನಿಮಿಷ ನಾನು ಹಿಂದಕ್ಕೆ ಬರ್ಬೇಕು, ನನ್ನ ಟೈಮ್ ಅದು ಅವ್ರ ವೇಗವಾಗ್ಯದಂದ್ರೆ ನಮ್ಮ ಸರಿಯಾದ ಸಮಯ ಇಲ್ಲಿ ಏಳು ಐವತ್ತು, ಇದನ್ನು ಮುಂದೆ ಹೋಗ್ಯದ, ಇದನ್ನು ಬರಲ್ಲ. ಇಲ್ಲಿ ಐದು ನಲ್ವತ್ತು, ಇದು ಭಾಳ ಹಿಂದೆ ಹೋಗೈತಿ. ಹ್ಮ್, ಏಳು ಏಳು ಎಲ್ಲೈತಿ, ಐದು ಎಲ್ಲೈತಿ, ಇದು ಅಲ್ಲ. ಕಾಮನ್ ಸೆನ್ಸ್ನಾಗ ಆಪ್ಷನ್ ಸಿ ಸಿಕ್ತು ನನಗೆ. ಸರ್ ಇದು ಕರೆಕ್ಟ್ ಅದನ್ರಿ, ಕರೆಕ್ಟ್ ಆಗ್ತದೆ ನೋಡ್ರಿ. ಇಲ್ಲಿ ಏಳು ಗಂಟೆ ಐದು ನಿಮಿಷ ಆಗ್ಯದಂತ ತಿಳ್ಕೊರಿ ಸರ್, ಸರಿಯಾದ ಸಮಯ ಏಳು ಗಂಟೆ ಐದು ನಿಮಿಷ. ನಾ ಏನು ಮಾಡಿಬಿಡ್ತೇನೆ, ಇಪ್ಪತ್ತೈದು ನಿಮಿಷ ಇಪ್ಪತ್ತೈದು ನಿಮಿಷ ಹಿಂದೆ ಆದಪ್ಪ ಅಂದ್ರೆ ಇಪ್ಪತ್ತೈದು ನಿಮಿಷ ನಾ ಏನು ಮಾಡಕಪ್ಪ ಅಂದ್ರೆ ಹಿಂದಕ್ಕೆ ಬರ್ಬೇಕು. ಈಗ ಇಪ್ಪತ್ತೈದು ನಿಮಿಷ ಹಿಂದಕ್ಕೆ ಬರೋದೆ, ಈಗ ಮ್ಯಾಗಿಂದ ಐದು ಬಿಟ್ಬಿಡ್ರಿ, ಅದು ಏಳು ಆಗ್ಯದ ಅಂತ ತಿಳ್ಕೊರಿ. ಇಪ್ಪತ್ತೈದು ನಿಮಿಷ ನೀವು ಹಿಂದಕ್ಕೆ ಬಂದ್ರಪ್ಪ ಅಂದ್ರೆ ಎಷ್ಟಾಗ್ತೈತಿ? ಇಪ್ಪತ್ತೈದು ನಿಮಿಷ ಹಿಂದಕ್ಕೆ ಬಂದ್ಬಿಡ್ರಿ, ಅವಾಗ ಆರು ನಲ್ವತ್ತೈದು ಆಗ್ತದೆ, ಆರು ನಲ್ವತ್ತೈದು ಆಗ್ತದೆ, ಮ್ಯಾಗಿಂದ ಐದು ನಿಮಿಷ. ಹಾಗಾದ್ರೆ ಒಂದು ಸರಿಯಾದ ಸಮಯ ಸಮಯ ಏನಾಗ್ತದೆ? ಆರು ನಲ್ವತ್ತು. ಈಗ ಆರು ನಲ್ವತ್ತಾಗ್ಯದ ಅಂತ ತಿಳ್ಕೊರಿ, ಆರು ನಲ್ವತ್ತು ಇಪ್ಪತ್ತೈದು ನಿಮಿಷ ಆದ್ರೆ ಆರು ನಲ್ವತ್ತಕ್ಕೆ ಇಪ್ಪತ್ತೈದು ನಿಮಿಷ ಕೂಡಿಸ್ರಿ. ಆರು ನಲ್ವತ್ತಕ್ಕೆ ಇನ್ನು ನಲ್ವತ್ತಕ್ಕೆ ಇಪ್ಪತ್ತು ಕೂಡಿಸಿದ್ರೆ ಏಳು ಗಂಟೆ ಹಾಕದ, ಮ್ಯಾಗಿಂದ ಐದು ನಿಮಿಷ ಅಂದ್ರೆ ಏಳು ಗಂಟೆ ಐದು ನಿಮಿಷ. ಹಾಗಾದ್ರೆ ನನ್ನ ಸರಿಯಾದ ಸಮಯ ಏನಾಗಿರ್ತದಪ್ಪ ಅಂದ್ರೆ ಆರು ಗಂಟೆ ನಲವತ್ತು ನಿಮಿಷ ಆಗಿರ್ತದೆ. ಇದು ಅರ್ಥ ಆಯ್ತಪ್ಪ ಅಂದ್ರೆ ಭಾಳ ಸಿಂಪಲ್. ನಾ ಹೇಳೋದು ಇದು ಅರ್ಥ ಆಗ್ತಿರ್ತದೆ ಅಷ್ಟು ವಿದ್ಯಾರ್ಥಿಗಳಿಗೆ, ಯಾಕಂದ್ರೆ ಸಮಯ ತಿಳಿತಿರ್ತದಲ್ಲ. ಏಳು ಗಂಟೆ ಐದು ನಿಮಿಷ ಮುಂದೆ ಇಪ್ಪತ್ತೈದು ನಿಮಿಷ ಹಿಂದೆ ಅಂದ್ರೆ ಇಪ್ಪತ್ತು ನಿಮಿಷ ಹಿಂದಕ್ಕೆ ಬಂದಪ್ಪ ಅಂದ್ರೆ ಆರು ನಲ್ವತ್ತು ಆಕೈತೆ, ಆರು ನಲ್ವತ್ತಾಗಿರ್ತೈತಿ. ಇನ್ನು ಇಪ್ಪತ್ತು ನಿಮಿಷ ಆದ್ರೆ ಏಳು ಗಂಟೆ ಅಂತೀವಿ ನಾವು. ಮ್ಯಾಗಿಂದ ಐದು ನಿಮಿಷ ಏಳು ಗಂಟೆ ಐದು ನಿಮಿಷ ಅಂದ್ರೆ ಇಪ್ಪತ್ತೈದು ನಿಮಿಷ ನಾ ಹಿಂದಕ್ಕೆ ಬಂದಪ್ಪ ಅಂದ್ರೆ ಆರು ಗಂಟೆ ನಲವತ್ತು ನಿಮಿಷ ನನ್ನ ಸರಿಯಾದ ಸಮಯ ಆಗಿರ್ತದೆ. ಇನ್ನು ಇದನ್ನು ಬಿಟ್ರೆ ನೆಕ್ಸ್ಟ್ ಪ್ರಶ್ನೆ ಯಾವ ಥರ ಇದೆ? ಹಾಂ, ಇಲ್ಲಿ ಒಂದು ಲಾಂಗ್ ಕ್ವಶನ್ಸ್ನ ಕೊಟ್ಟಿದ್ದಾನೆ, ಇದನ್ನ ನಾವು ಅರ್ಥ ಮಾಡ್ಕೊಂಡು ಬಿಡಿಸ್ಕೋಬೇಕಷ್ಟೇ. ಎಂಬತ್ತು ವಿದ್ಯಾರ್ಥಿಗಳ ಗುಂಪೊಂದು ವಿವಾಹಕ್ಕೆಂದು ಹೊರಟಿತ್ತು. ಅಂದ್ರೆ ವಿವಾಹ ಅಂದ್ರೆ ಹೊರ ಸಂಚಾರಕ್ಕೆ ಹೊಂಟಿದ್ದಾರೆ. ಆ ಗುಂಪಿನ ಶೇಕಡ ಇಪ್ಪತ್ತರಷ್ಟು ವಿದ್ಯಾರ್ಥಿಗಳು, ಆ ಗುಂಪಿನ ಶೇಕಡ ಇಪ್ಪತ್ತರಷ್ಟು ವಿದ್ಯಾರ್ಥಿಗಳು, ಇದನ್ನ ಒಂದು ಸ್ವಲ್ಪ ದಂಡೆ ಹಾಕ್ಬಿಡ್ತೀನಿ, ಇಪ್ಪತ್ತರಷ್ಟು ವಿದ್ಯಾರ್ಥಿಗಳು ಹುಡುಗಿಯರಾಗಿದ್ದಾರೆ. ಒಂದು ಸ್ವಲ್ಪ ಸ್ಮಾಲ್ ಮಾಡಿದ್ರೆ ಕಾಣಿಸುತ್ತೆ ಅಂತ ಅನ್ಕೊಂಡಿದ್ದೀನಿ, ಅಂದ್ರೆ ಇಲ್ಲಿ ಲೆಕ್ಕ ಬಿಡ್ಸಕ್ಕೆ ನಮಗೆ ಈಜಿ ಆಗ್ತದೆ.
ನೋಡ್ರಿ, ವಿಹಾರಕ್ಕೆಂದು ಏನ್ ಮಾಡಿದಾರಪ್ಪ ಅಂದ್ರೆ ಹೊರಟಿತ್ತು. ಆ ಗುಂಪಿನ ಶೇಕಡ ಇಪ್ಪತ್ತರಷ್ಟು ವಿದ್ಯಾರ್ಥಿಗಳು ಹುಡುಗಿಯರಾಗಿದ್ದು ಉಳಿದವರು ಹುಡುಗರಾಗಿದ್ದರು. ಆ ಗುಂಪಿನ ಹುಡುಗರನ್ನ ಶೇಕಡ ಎಪ್ಪತ್ತರಷ್ಟು ಮಾಡಲು ಇನ್ನೂ ಎಷ್ಟು ಜನ ಹುಡುಗಿಯರನ್ನ ಆ ಗುಂಪಿಗೆ ಸೇರಿಸಬೇಕು ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಬಹಳ ಸಿಂಪಲ್. ಇದನ್ನ ಏನ್ ಮಾಡಬೇಕಪ್ಪ ಅಂದ್ರೆ ಈ ತರ ಫಸ್ಟ್ ಅರ್ಥ ಮಾಡ್ಕೊ. ಎಂಬತ್ತು ವಿದ್ಯಾರ್ಥಿಗಳದ ಟೋಟಲ್ ಆ ಗುಂಪಿನಾಗ ಆ ಶೇಕಡ ಇಪ್ಪತ್ತರಷ್ಟು ಹುಡುಗಿಯರಿದ್ದಾರಂತೆ. ನೋಡ್ರಿ, ಎಂಬತ್ತು ಪರ್ಸೆಂಟೇಜ್, ಎಂಬತ್ತಕ್ಕ ಇಪ್ಪತ್ತು ಪರ್ಸೆಂಟೇಜ್ ಹುಡುಗಿಯರ್ ಅದಾರ ಅಂದ್ರೆ ಟೋಟಲ್ ಎಷ್ಟು ಹುಡುಗಿಯರ್ ಅಕ್ಕಾರನ್ನು ಕಂಡುಹಿಡಿಬೇಕು ನಾವು. ಹತ್ತು ಪರ್ಸೆಂಟೇಜ್ ಅಂದ್ರೆ ಒಂದು ಸೊನ್ನೆ ತೆಗಿಬೇಕು, ಎಂಬತ್ತಕ್ಕ ಹತ್ತು ಪರ್ಸೆಂಟೇಜ್ ಅಂದ್ರೆ ಒಂದು ಸೊನ್ನೆ ತೆಗಿಬೇಕು. ಇಪ್ಪತ್ತು ಪರ್ಸೆಂಟೇಜ್ ಅಂದ್ರೆ ಹತ್ತರ ಡಬಲ್ ಇಪ್ಪತ್ತು ಅನ್ನೋದಾದ್ರೆ ಎಂಟರ ಡಬಲ್ ಹದಿನಾರು. ಹಾಗಾದ್ರೆ ಹದಿನಾರು ಜನ ಏನಾಗ್ತಾರಪ್ಪ ಅಂದ್ರೆ ಹುಡುಗಿಯರು ಸಿಗ್ತಾರೆ. ನಾವು ಹದಿನಾರು ಜನ ಏನದಾರ ಇಲ್ಲಿ ಹುಡುಗಿಯರ್ ಅದಾರ. ಟೋಟಲ್ ಹುಡುಗರು ಎಷ್ಟಂದ್ರೆ ಎಂಬತ್ತು ಅದಾರ. ಎಂಬತ್ತರಾಗ ಇಪ್ಪತ್ತು ಪರ್ಸೆಂಟೇಜ್ ಹುಡುಗಿಯರ್ ಅದಾರ ಅಂದ್ರ ಇನ್ನ ಉಳ್ಕಿದವ್ರು ಏನಾಗ್ತಾರ, ಹದಿನಾರು ಹುಡುಗಿಯರ್ ಅದಾರ ಅಂದ್ರೆ ಎಂಬತ್ತರಾಗ ಹದಿನಾರು ತೆಗೆದೋಗಿದ್ರು ಬಿಟ್ರೆ ಅರವತ್ನಾಲ್ಕು ಬೀಳ್ತದ. ಹೌದಾ? ಎಂಬತ್ತರ ಎಂಬತ್ತು ಹುಡುಗರು ಅದಾರ, ಅದ್ರಾಗ ಹದಿನಾರು ಹುಡುಗಿಯರ್ ಅನ್ನೋದು ಗೊತ್ತಾಯ್ತಂದ್ರೆ ಉಳಿದವ್ರು ಹುಡುಗರು ಅಂತ ಹೇಳ್ಯಾರ ಅವ್ರು. ಉಳಿದವರು ಹುಡುಗರಾಗಿದ್ದಾರತ್ತೆ. ಎಂಬತ್ತರಾಗ ಹದಿನಾರು ತೆಗೆದು ಹೋಗಿರಿ, ಅರವತ್ನಾಲ್ಕು ಏನಾಗ್ತಾರಪ್ಪ ಅಂದ್ರೆ ಹುಡುಗರು ಆಗ್ತಾರ. ಎಷ್ಟಾಗ್ತಾರ? ಅರವತ್ನಾಲ್ಕು ಹುಡುಗರು ಆಗ್ತಾರ. ಆ ಗುಂಪಿನ ಹುಡುಗರನ್ನ ಶೇಕಡ ಎಪ್ಪತ್ತರಷ್ಟು ಮಾಡ್ಬೇಕಾಗ್ಯದ. ನೋಡ್ರಿ, ಎಂಬತ್ತು ಪರ್ಸೆಂಟೇಜ್ ಎಂಬತ್ತು ಪರ್ಸೆಂಟೇಜ್ ಇಪ್ಪತ್ತು ಪರ್ಸೆಂಟ್ ನೂರಕ್ಕೆ ಇಪ್ಪತ್ತು ಪರ್ಸೆಂಟೇಜ್ ಹುಡುಗರು ಅದಾರ ಅಂದ್ರೆ ಎಂಬತ್ತು ಪರ್ಸೆಂಟೇಜ್ ಏನಿರ್ತಾರೆ ಈಗ ಹುಡುಗರು ಇರಲೇಬೇಕು. ಈ ಎಂಬತ್ತು ಪರ್ಸೆಂಟೇಜ್ ಅಂದ್ರೆ ಈ ಅರವತ್ತ ನಾಲ್ಕು ಹುಡುಗರು ಎಷ್ಟು ಅದಾರ? ಅರವತ್ನಾಲ್ಕು ಅದಾರ. ಇದನ್ನ ಎಷ್ಟು ಮಾಡ್ಬೇಕತ್ತ? ಎಪ್ಪತ್ತರಷ್ಟು ಮಾಡ್ಬೇಕತ್ತ. ಎಪ್ಪತ್ತರಷ್ಟು ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ನೋಡ್ರಿ, ಎಂಬತ್ತಿತ್ತು, ಅದನ್ನ ಎಪ್ಪತ್ತರಷ್ಟು ಮಾಡ್ಬೇಕತ್ತ. ಅಂದ್ರ ಎಷ್ಟು ಕಡಿಮೆ ಮಾಡಾಕತ್ತಾರ ನೋಡ್ರಿ, ಎಷ್ಟು ಕಡಿಮೆ ಮಾಡಾಕತ್ತಾರ ಈಗ ಹತ್ತರಷ್ಟು ಕಡಿಮೆ ಮಾಡತ್ತಾರ. ಹಾಗಾದ್ರೆ ಆ ಹತ್ತರಷ್ಟು ಕಡಿಮೆ ಮಾಡಿದಾಗ ಆ ಎಷ್ಟು ಹುಡುಗರನ್ನ ಎಷ್ಟು ಹುಡುಗಿಯರನ್ನ ಆ ಗುಂಪಿಗೆ ಸೇರಿಸ್ಬೇಕು ಅನ್ನೋದು ಗೊತ್ತಾಕತ್ತ ನಮ್ಗೆ. ಇದು ಅರ್ಥ ಆಯ್ತಾ? ನಾನು ಹತ್ತು ಎಲ್ಲಿ ತೊಗೊಂಬಂದು ನಮ್ಮದು ಎಂಬತ್ತು ಪರ್ಸೆಂಟೇಜ್ ಹುಡುಗರು ಅದಾರ. ಆ ಎಂಬತ್ತು ಪರ್ಸೆಂಟೇಜ್ ಅಂದ್ರೆ ಅರವತ್ನಾಲ್ಕು ಹುಡುಗರು ಇರ್ತಾರ. ಅವರು ಎಷ್ಟು ಮಾಡ್ಬೇಕಾಗೈತಿ ಈಗ? ಎಪ್ಪತ್ತು ಪರ್ಸೆಂಟೇಜ್ ಮಾಡ್ಬೇಕಾಗಿರುತ್ತೆ. ಹಾಗಾದ್ರೆ ಎಂಬತ್ತರಾಗ ಎಪ್ಪತ್ತು ತೆಗಿರಿ ಹತ್ತು. ಆ ಹತ್ತು ಪರ್ಸೆಂಟೇಜ್ನ ನಾವು ಹೆಚ್ಚಿಗೆ ಹುಡುಗಿಯರನ್ನ ಅಲ್ಲಿಗೆ ಸೇರಿಸ್ಬೇಕಾಗಿದೆ. ಹಾಗಾದ್ರೆ ಇಲ್ಲಿ can cancel ಮಾಡಿಬಿಡ್ರಿ. ಈಗ ಇದೊಂದು ಸೊನ್ನೆ ಇದೊಂದು ಸೊನ್ನೆ ತೆಗಿತೀನಿ. ಎಂಟು ಎಂಟ್ಲೆ ನೋಡ್ರಿ, ಎಂಟು ಎಂಟ್ಲೆ ಅರವತ್ನಾಲ್ಕು ಮ್ಯಾಚ್ ಆಯಿತು. ಇಲ್ಲಿ ಒಂದು ಐತಿ, ಇಲ್ಲಿ ಮ್ಯಾಗ ಎಂಟರಲ್ಲಿ ಮ್ಯಾಚ್ ಮಾಡಿದ್ರಂದ್ರೆ ಇಲ್ಲಿ ಕೂಡ ಎಂಟರಲ್ಲಿ ಒಂದು ಎಂಟ್ಲೆ ಎಂಟು. ಹಾಗಾದರೆ ಇನ್ನೂ ಎಷ್ಟು ಜನ ಹುಡುಗಿಯರನ್ನ ಆ ಗುಂಪಿಗೆ ಸೇರಿಸ್ಬೇಕಪ್ಪ ಅಂದ್ರೆ ಎಂಟು ಜನ ಹುಡುಗಿಯರನ್ನ ಅಲ್ಲಿ ಆ ಗುಂಪಿಗೆ ಸೇರಿಸ್ಬೇಕಾಗ್ತದೆ. ಈ ಥರ ಈ ಪ್ರಶ್ನೆಯನ್ನ ತಾವು ಬಿಡಿಸ್ಕೋಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಇದು ನೋಡ್ರಿ, ದಶಮಾಂಶದ ಒಳಗಡೆ ಸಾಕಷ್ಟು ಜನರಿಗೆ ಭಾಗಲಬ್ಧ ಸಂಖ್ಯೆಗಳು ಏನಪ್ಪ ಅಂದ್ರೆ ಭಾಗಾಕಾರ ಬರಂಗಿಲ್ಲ. ಇದನ್ನ ಯಾವ ಥರ ನಾವು ಬಿಡಿಸ್ಕೋಬೇಕು ಅಂತೇಳಿ ಎರಡು ನೋಡ್ರಿ, ಇದನ್ನು ದಶಮಾಂಶ ಸಂಖ್ಯೆ ಇದೆ, ಇದನ್ನು ದಶಮಾಂಶ ಸಂಖ್ಯೆ ಇದೆ. ಇದರಿಂದ ಇದನ್ನು ಭಾಗಿಸಿದಾಗ ಸಿಗುವ ಉತ್ತರ ಏನು ಅಂತ ಕ್ವಶನ್ಸ್ ಕೊಡ್ತಾರೆ. ಸರ್, ಇಲ್ಲಿ ಇದು ಏನಿದೆಯಪ್ಪ ಅಂದ್ರೆ ಇದನ್ನ ಮೊದಲು ಭಿನ್ನ ರಾಶಿ ಒಳಗಡೆ ಬರ್ಕೋದು ಕಲಿಬೇಕು ನಾವು. ಭಿನ್ನ ರಾಶಿ ಒಳಗಡೆ ನಾಲ್ಕು ಸಾವಿರದ ಎರಡುನೂರ ಮೂವತ್ತೊಂಬತ್ತು ಬರ್ಕೊಂಡ್ಬಿಡ್ತೀವಿ ನಾವು. ಬರ್ಕೊಂಡು ಕೆಳಗಡೆ ಸ್ಥಾನ ಎಷ್ಟಾಯ್ತು ಬಿಡಿ, ಹತ್ತು ನೂರು ಸಾವಿರ ಸ್ಥಾನಕ್ಕೆ ಪಾಯಿಂಟ್ ಇದೆ ಅಂದ್ರೆ ಕೆಳಗಡೆ ಸಾವಿರ ಬರೀಬೇಕಾಗ್ತದೆ. ಡಿವೈಡೆಡ್ ಬೈ ಇಲ್ಲಿ ಜೀರೋ ನೈನ್ ಅದಂದ್ರೆ ಬರೀ ನೈನ್ ಬರ್ಕೋತೀನಿ, ಕೆಳಗಡೆ ಜಿ ಬಿಡಿ ಹತ್ತು, ಹತ್ತರ ಸ್ಥಾನಕ್ಕೆ ಪಾಯಿಂಟ್ ಅದ, ಹತ್ತಕ್ಕೆ ಬರ್ಕೋಬೇಕು. ಇದು ಬರ್ಕೊಂಡಾದ್ಮೇಲೆ ದಶಮಾಂಶ ಇದ್ದಿದ್ದು ಭಿನ್ನ ರಾಶಿ ಒಳಗಡೆ ಬರ್ಕೊಂಡೆ. ಈಗ ಮತ್ತೆ ಸೈನ್ನ ಚೇಂಜ್ ಮಾಡಬೇಕು. ಕೊಟ್ಟಂಥ ಸಂಖ್ಯೆ ಇದನ್ನು ಆ್ಯಸ್ it is ಹಾಗೆ ಬರ್ಕೋಬೇಕು. ಫೋರ್ ಟು ತ್ರೀ ನೈನ್ನ ಆ್ಯಸ್ it ಈಸ್ನ ಬರ್ಕೋರಿ. ಕೆಳಗಡೆ ತೌಸಂಡ್ ಯಾವ ಥರ ಇದೆ ಅದೇ ಬರ್ಕೋರಿ. ಚಿಹ್ನೆಯನ್ನು ಚೇಂಜ್ ಮಾಡಿರಿ. ಡಿವೈಡೆಡ್ ಬೈ ಇದ್ದಿದ್ದು ಇಂಟು ಮಾಡಿರಿ. ಇದು ಏನಾಗ್ತದ, ರೆಸಿಪ್ರೋಕಲ್ ಆಗ್ತದೆ. ಮೇಲೆ ಹತ್ತು ಹೋಗ್ತದ, ಕೆಳಗಡೆ ಒಂಬತ್ತು ಉಳಿತದ. ಇದಾದ ನಂತರ ಕ್ಯಾನ್ಸಲ್ನ ಮಾಡ್ರಿ. ಈಗ ಈ ಕ್ಯಾನ್ಸಲ್ ಮಾಡೋದು ನೋಡ್ರಿ, ಈಗ ಇದೊಂದು ಸೊನ್ನೆ ಇದೊಂದು ಸೊನ್ನೆ ತೆಗಿತೀನಿ. ಒಂಬತ್ತರ ಮಗ್ಗಿ ಒಂಬತ್ತೊಂದೇ ಒಂಬತ್ತು, ಒಂಬತ್ತು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಮೂವತ್ತ ಆರು. ಒಂಬತ್ತು ನಾಲ್ಕಲೆ ಎಷ್ಟು ರೀ? ಮೂವತ್ತ ಆರು. ಇಲ್ಲಿ ನಲವತ್ತೆರಡರಾಗ ನಾನು ಮೂವತ್ತಾರು ತೊಗೊಂಡೆ, ಇನ್ನ ಎಷ್ಟು ಉಳಿತಲ್ಲಿ? ಆರು ಉಳಿತು. ನಲವತ್ತೆರಡರಾಗ ಮೂವತ್ತಾರು ತೊಗೊಂಡಿನ, ಹ್ಞೂ ಒಂಬತ್ತು ನಾಲ್ಕಲೆ ಮೂವತ್ತಾರು ಅಂದೇನಿ. ಮೂವತ್ತಾರು ತೊಗೊಂಡಿನ ಅಂದ್ರೆ ಹನ್ನೆರಡರಾಗ ಆರು ಕಳೆದ್ರೆ ಆರು, ಇಲ್ಲಿ ನಾಲ್ಕರಾಗ ಅಂದ್ರೆ ಇನ್ನು ಆರು ಉಳಿತದ. ಮುಂದೆ ಅದು ಅರವತ್ತ್ಮೂರು ಆಯ್ತು. ಒಂಬತ್ತು ಮಗ್ಯಾಗ ಅರವತ್ತ್ಮೂರು ಐತಿ, ಒಂಬತ್ತೇಳೆ ಅರವತ್ತ ಮೂರು ಅಂತ ಕರಿತೀವಿ. ನೆಕ್ಸ್ಟ್ ಒಂಬತ್ತೊಂದೇ ಒಂಬತ್ತು, ಒಂಬತ್ತೊಂದೇ ಒಂಬತ್ತು ಮ್ಯಾಚ್ ಆಗ್ತದೆ. ಹಾಗಾದರೆ ನಾಲ್ಕುನೂರ ಇನ್ನು ಮುಂದೆ ಎಲ್ಲಿ ಕಟ್ತಾ ಹೋಗಂಗಿಲ್ಲ. ನಾಲ್ಕುನೂರ ಎಪ್ಪತ್ತೊಂದು ಇಂಟು ಒಂದು ಅಂದ್ರೆ ನಾಲ್ಕುನೂರ ಎಪ್ಪತ್ತ ಒಂದು. ಕೆಳಗಡೆ ಏನೈತಿ ನೋಡ್ರಿ, ಇಲ್ಲಿ ಕೆಳಗಡೆ ನೂರು ಉಳ್ದೈತಿ. ನೂರು ಇಂಟು ಒಂದು ಅಂದ್ರೆ ನೂರು. ಇದು ಏನೈತಿ, ಭಿನ್ನ ರಾಶಿ ರೂಪದಾಗ ಐತಿ. ಕೆಳಗಡೆ ನಾಲ್ಕುನೂರ ಎಪ್ಪತ್ತೊಂದು, ಕೆಳಗಡೆ ನೂರು ಇದ್ದಾಗ ಇದು ಭಿನ್ನ ರಾಶಿ ಇದ್ದಿದ್ದು ದಶಮಾಂಶ ಮಾಡ್ಬೇಕಂದ್ರೆ ಕೊಟ್ಟಂಥ ಸಂಖ್ಯೆ ಆಸ್ it is ಏನಿರ್ತದೆ ಅದನ್ನು ಬರ್ಕೋಬೇಕು. ಕೆಳಗಡೆ ಏನೈತಿ ನೂರು ಐತಿ. ನೂರು ಅಂದ್ರೆ ಬಿಡಿ ಹತ್ತು ನೂರು ಸ್ಥಾನಕ್ಕೆ ಪಾಯಿಂಟ್ ಕೊಟ್ಬಿಟ್ರೆ ಆನ್ಸರ್ ಮುಗೀತು. ಫೋರ್ ಪಾಯಿಂಟ್ ಸೆವೆನ್ ಒನ್ ಇದಕ್ಕೆ ಸರಿ ಉತ್ತರ ಆಗ್ತದೆ. ಆಪ್ಷನ್ಸ್ ಬಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ಇದನ್ನು ಬಿಟ್ರೆ ಇನ್ನು ನೆಕ್ಸ್ಟ್ ಪ್ರಶ್ನೆ ಸರ್, ಮೂರು ಕ್ರಮಾನುಗತ ಸಂಖ್ಯೆಗಳ ಮೊತ್ತ ಹದಿನೈದು ಆದರೆ ಮಧ್ಯದ ಸಂಖ್ಯೆಯ ವರ್ಗ ಏನು ಅಂತ ಕ್ವಶನ್ಸ್ ಕೊಟ್ಟಿದ್ದಾನೆ. ಇಲ್ಲಿ ನೋಡ್ರಿ, ಮೂರು ಕ್ರಮಾನುಗತ ಸಂಖ್ಯೆಗಳ ಮೊತ್ತ ಹದಿನೈದು ಆದರೆ ಮಧ್ಯದ ಸಂಖ್ಯೆಯ ವರ್ಗ ಏನು ಅಂತ ಕ್ವಶನ್ಸ್ನ ಕೊಟ್ಟಾರಿಲ್ಲ. ಭಾಳ ಸಿಂಪಲ್. ಮೂರು ಕ್ರಮಾನುಗತ ಸಂಖ್ಯೆಗಳನ್ನು ಕೂಡಿಸಿದಾಗ ಇದು ಕಾಮನ್ ಸೆನ್ಸ್, ಹದಿನೈದು ಆಕತ್ತ. ಯಾವ ಗೊತ್ತಿಲ್ಲ ನನಗೆ ಸರ್, ನಾನು ಎರಡರ ತಗೊಳ್ಳಿ, ಮೂರರ ತಗೊಳ್ಳಿ, ನಾಲ್ಕರ. ಈಗ ಎರಡು ಮೂರು ಕೂಡಿಸಿದಾಗ ಎಷ್ಟು? ಎರಡು ಮೂರು ಕೂಡಿಸಿದಾಗ ಎಷ್ಟು? ಐದು. ನೆಕ್ಸ್ಟ್ ಎರಡು ಮೂರು ಕೂಡಿಸಿದಾಗ ಐದು, ಐದು ಮುಂದೆ ನೆಕ್ಸ್ಟ್ ಸಂಖ್ಯೆ ಏನೈತಿ? ನಾಲ್ಕು ಐತಿ. ಐದು ನಾಲ್ಕು ಒಂಬತ್ತು ಆಗ್ಬಿಡ್ತು, ಹದಿನೈದು ಆಗಲಿಲ್ಲ. ಅವಾಗ ನಾ ಏನು ಮಾಡ್ತೀನಿ, ಇಲ್ಲ ಅಂದ್ರೆ ನಿಮ್ಗೆ ಗೊತ್ತಾಗಲಿಲ್ಲ, ಮೂರು ಕ್ರಮಾನುಗತ ಸಂಖ್ಯೆ ಗೊತ್ತು, ಯಾವ್ದು ಸಂಖ್ಯೆ ನನಗೆ ಗೊತ್ತಿಲ್ಲ ಅಂದ್ರೆ ಒಂದು ಸಂಖ್ಯೆ ಎಕ್ಸ್, ಎಕ್ಸ್ ಮ್ಯಾಟ್ತದ ಮಾಡ್ತಿದ್ರೆ ಒಂದನೇ ಸಂಖ್ಯೆ ಎಕ್ಸ್, ನೆಕ್ಸ್ಟ್ ಕ್ರಮಾನುಗತ ಸಂಖ್ಯೆ ಬಂದ್ರೆ ಎಕ್ಸ್ ಪ್ಲಸ್ ಒನ್, ನೆಕ್ಸ್ಟ್ ಅದಕ್ಕೆ ಎಕ್ಸ್ ಪ್ಲಸ್ ಟೂ. ಹೌದಾ? ಇವು ಮೂರು ಕ್ರಮಾನುಗತ ಸಂಖ್ಯೆಗಳ ಇದು ಮೊತ್ತ ಎಷ್ಟಾಗ್ತದೆ ನೋಡ್ರಿ, ಇದ್ರ ಮೊತ್ತ ಎಷ್ಟಾಗ್ತದಂತ ಹದಿನೈದು ಆಗ್ತದೆ, ಹದಿನೈದು ಆಗ್ತದೆ. ಆ ಮಧ್ಯದ ಸಂಖ್ಯೆ ವರ್ಗ ಯಾವುದು ಕಂಡುಹಿಡಿದೆ ಅಂತ ಕೊಟ್ಟಿದ್ದಾರೆ ನೋಡ್ರಿ. ಎಕ್ಸ್ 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 ಟೋಟಲ್ ಎಷ್ಟಾಗ್ತದ? ತ್ರೀ ಎಕ್ಸ್ ಆಗ್ತೈತಿ. ಹಾಂ, X X X three X is equal to ಎಷ್ಟಪ್ಪ ಅಂದ್ರೆ ಮತ್ತು ಇದು ಏನು ನೋಡ್ರಿ, is equal to ಹದಿನೈದು, ಒಂದು ಪ್ಲಸ್ ಇದು ಎರಡು, ಟೋಟಲ್ ಇದು ಎಷ್ಟಾಯ್ತು? ಇಲ್ಲೇ ಇಲ್ಲೇ ಬರೀಬೇಕಂದ್ರೆ X X X is equal to ಎಷ್ಟಾಯ್ತಪ್ಪ ಅಂದ್ರೆ ತ್ರೀ ಎಕ್ಸ್ ಆಯಿತು. ಪ್ಲಸ್ ಎರಡು ಒಂದು ಎಷ್ಟಾಯ್ತಪ್ಪ ಅಂದ್ರೆ ಮೂರು ಆಯಿತು. Is equal to ಎಷ್ಟೈತಿ? ಹದಿನೈದು ಐತಿ. ಹದಿನೈದು ಬರೀ. Three x as it is ಅಷ್ಟೇ ಇರಲಿ. ತ್ರೀ ಎಕ್ಸ್ is equal to ಹದಿನೈದು. ಈ ಪ್ಲಸ್ ಮೂರು ಇದ್ದಿದ್ದು ಈ ಕಡೆ ಬತ್ತಪ್ಪ ಅಂದ್ರೆ ಮೈನಸ್ ಮೂರು ಆಗ್ತದ. ಅವಾಗ ತ್ರೀ ಎಕ್ಸ್ is equal to ಹದಿನೈದರಾಗ ಮೂರು ಕಳೀರಿ, ಎಷ್ಟಪ್ಪ ಅಂದ್ರೆ ಹನ್ನೆರಡು ಉಳಿತದ. ಹದಿನೈದರಾಗ ಮೂರು ಕಳೀರಿ ಹನ್ನೆರಡು. ಈ three x is equal to twelve ಅಂದ್ರೆ ತ್ರೀ ಎಕ್ಸ್ is equal to ಏನೈತಿ? ಟ್ವೆಲ್ ಐತದ. ಹಾಗಾದ್ರೆ ಎಕ್ಸ್ ಜೊತೆ ಇರೋ ತ್ರೀ ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಬೋತ್ ಸೈಡ್ ತ್ರೀಲೇ ಡಿವೈಡೆಡ್ ಬೈ ಹೊಡೆದ್ಬಿಡ್ರಿ. ಮೂರು ಮೂರು ಕ್ಯಾಟ್ ಕ್ಯಾನ್ಸಲ್ ಆಗ್ತದೆ, ಎಕ್ಸ್ ಉಳಿತದೆ. ಮೂರು ಒಂದೇ ಮೂರು, ಮೂರು ನಾಲ್ಕಲೆ ಹನ್ನೆರಡು. ಹಾಗಾದ್ರೆ ಎಕ್ಸ್ ನಂಬರ್ ಏನಂತ ಬರ್ತದಪ್ಪ ಅಂದ್ರೆ ಎಕ್ಸ್ ಅಂದ್ರೆ ಏನು? ನಾಲ್ಕು. ಹಾಗಾದ್ರೆ ಎಕ್ಸ್ ಅಂದ್ರೆ ಎಷ್ಟು? ನಾಲ್ಕು. ಎಕ್ಸ್ ಪ್ಲಸ್ ಒನ್ ಅಂದ್ರೆ ಎಷ್ಟಾಗ್ತದೆ? ಎಕ್ಸ್ ಇದ್ದಲ್ಲಿ ನಾಲ್ಕು ಹಾಕಿದ್ರೆ ಎಕ್ಸ್ ಪ್ಲಸ್ ಒನ್ ಅಂದ್ರೆ ಐದು ಆಗ್ತದೆ. ಎರಡನೇ ನಂಬರ್ ಐದು ಬಂತು. ಮೂರನೇ ನಂಬರ್ ಎಕ್ಸ್, ಎಕ್ಸ್ ಅಂದ್ರೆ ನಾಲ್ಕು ಅಂತದ. ಅದಕ್ಕೆ ಎರಡು ಕೂಡಿಸಿದಾಗ ಎಷ್ಟು? ಆರು. ಈಗ ಒಟ್ಟು ಕೂಡಿಸಿದಾಗ ಹದಿನೈದು ಆಕೈತಿ ನೋಡ್ರಿ. ಆರು ನಾಲ್ಕು ಹತ್ತು, ಹತ್ತು ಒಂದು ಐದು ಹದಿನೈದು. ಮೂರು ಕ್ರಮಾನುಗತ ಸಂಖ್ಯೆಗಳ ಮೊತ್ತ ಹದಿನೈದು ಹಾಕ ಹದಿನೈದು ಆಕತ್ತೆ. ಆದರೆ ನಮಗೇನು ಕೇಳಿದ? ಮಧ್ಯದ ಸಂಖ್ಯೆ ವರ್ಗ. ಮಧ್ಯದ ಸಂಖ್ಯೆ ಯಾವ್ದಿರಾಗ? ನಾಲ್ಕು ಐದು ಆರು ಮೂರು ಕ್ರಮಾನುಗತವಾಗಿದಾವ. ಮಧ್ಯದ ಸಂಖ್ಯೆ ಎಷ್ಟು ಸಿಕ್ತು? ಐದು ಸಿಕ್ತು. ಐದರ ವರ್ಗ ಎಷ್ಟು? ಇಪ್ಪತ್ತೈದು. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಹೌದಾ? ಈ ತರಹ ಪ್ರಶ್ನೆಗಳಿಗೆ ನಮ್ಮ ಚಾನಲ್ನ ಏನು ಮಾಡ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಪ್ರಶ್ನೆಗಳನ್ನು ನಾನು ಹೇಳಿದ್ದೀನಿ. ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸಿಗಲ್ಲ ಸಿಗ್ತಾವೆ. ಇಲ್ಲಿ ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ವಿಡಿಯೋಗಳು ಅಪ್ಲೋಡ್ ಆಗ್ತಿರ್ತಾವೆ ಡೈಲಿ ಆರು ಗಂಟೆ ಐದು ನಿಮಿಷ ಸಾಯಂಕಾಲ. ಅವಕ್ಕೂ ನವೋದಯಕ್ಕೆ ಸಂಬಂಧಪಟ್ಟಂಥ ಕ್ಲಾಸಸ್ಗಳು ಅಪ್ಲೋಡ್ ಆಗ್ತಿರ್ತಾವೆ, ನೋಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇನ್ನೂ ಸಾಕಷ್ಟು ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ಅಪ್ಲೋಡ್ ಆಗ್ತಾವೆ. ಲೈವ್ ಕ್ಲಾಸಸ್ಗಳು ಕೂಡ ಮಾಡ್ತಿರ್ತಿರ್ತಾನೆ, ಅಲ್ಲಿ ಕೂಡ ಜಾಯ್ನ್ ಆಗ್ರಿ. ಧನ್ಯವಾದ.